ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ ಅವರ ಬಗ್ಗೆ ಕವಿ ಪರಿಚಯನ ತಿಳ್ಕೊತಿದ್ವಿ. ಹಾಗಾದರೆ ಹಿಂದಿನ ತರಗತಿಯಲ್ಲಿ ಅವರಿಗೆ ಬಂದ ಪ್ರಶಸ್ತಿಗಳು, ಅವರು ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆಯನ್ನು ನೋಡಿದ್ವಿ. ಹಾಗಾದರೆ ಇವತ್ತು ಒಂದು ಮೂರ್ನಾಲ್ಕು ಅವರ ಬರೆದ ಕವನಗಳ ಬಗ್ಗೆ ವಿಶ್ಲೇಷಣೆ ನೋಡೋಣ. ದೇವಶಿಲ್ಪಿ, ಮಬ್ಬಿನಿಂದ ಮಬ್ಬಿಗೆ ಈ ರೀತಿಯಾಗಿ ಹಲವಾರು ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಹಾಗಾದರೆ ಇದರಲ್ಲಿ ಮೊದಲನೇದಾಗಿ ದೇವಶಿಲ್ಪಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮೂಲತಃ ಮನುಷ್ಯನು ಮಹಾದೇವನಾಗಿದ್ದಾನೆ. ಆದರೆ ಅಜ್ಞಾನದ ಆವರಣದಿಂದಾಗಿ ಆ ಮಹಾಚೇತನ ಮಸುಕಾಗಿದೆ. ಅಂತೆಯೇ ಕವಿಯು ಮನುಷ್ಯನನ್ನು ದೇವಶಿಲ್ಪಿ ಎಂದಿದ್ದಾನೆ. ಮತ್ತೆ ಪುನಃ ದೇವಶಿಲ್ಪಿ ಮಾನವನ ದೇವನಾಗುವುದು ಅವನ ಕೈಯಲ್ಲಿಯೇ ಇದೆ. ಅದಕ್ಕೆ ಮನಸ್ಸು ಬೇಕಷ್ಟೆ. ಸುತ್ತಲೂ ಹಬ್ಬಿರುವ ಅಜ್ಞಾನದ ಮಧ್ಯದಲ್ಲಿಯೇ ಅದನ್ನು ಹೊಂದಬೇಕಾಗುತ್ತದೆ. ಒಂದು ಶಿಲ್ಪವು ಮೂರ್ತಿಯಾಗಬೇಕಾದರೆ ಶಿಲ್ಪಿಯ ಉಳಿಯ ಹೊಡೆತ ತಿಂದು ತಿಂದು ತನ್ನ ಕಾಳಿಕೆಯನ್ನು ಕಳೆದುಕೊಂಡು ಸಂಸ್ಕಾರಗೊಂಡು ಮೂರ್ತಿ ರೂಪ ತಾಳುತ್ತದೆ. ಅಂತೆಯೇ ಮನುಷ್ಯ ಮಹಾದೇವನಾಗಬೇಕಾದಲ್ಲಿ ಸುಜ್ಞಾನ ಹೊಂದಿ ಅನೇಕ ನೋವು ಯಾತನೆಗಳನ್ನು ಸಹಿಸಿ ಮನದ ಕಾಳಿಕೆಯನ್ನು ಕಳೆದುಕೊಂಡು ಸಂಸ್ಕಾರ ಹೊಂದಿ ಕೃತಿ ಮುಗಿದ ಮೇಲೆ ಆಕೃತಿ ದರ್ಶನವಾಗುವಂತೆ ಮೂಲ ಸ್ವರೂಪ ಅಂದರೆ ಮಹಾದೇವ ರೂಪ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗಾದರೆ ನೋಡಿದ್ರಲ್ಲ, ದೇವಶಿಲ್ಪಿ ಕವನದಲ್ಲಿ ಕವಿಯು ಅದ್ಭುತವಾದ ಕಲ್ಪನೆಯನ್ನು ಹೊಂದಿದ್ದಾರೆ. ಈಗ ಮಬ್ಬಿನಿಂದ ಮಬ್ಬಿಗೆ ಮನುಷ್ಯನ ಬದುಕಿನ ಶೋಧನೆಯನ್ನು ಕಾಣಬಹುದು. ಬದುಕಿನ ಬಾಲ್ಯ, ಯೌವನ, ಮುಪ್ಪಿನಾವಸ್ಥೆಗಳನ್ನು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗಿನ ಮುಂಜಾವು, ಮಧ್ಯಾಹ್ನ ಹಾಗೂ ಸಾಯಂಕಾಲಗಳನ್ನಾಗಿ ರೂಪಾತ್ಮಕಗೊಳಿಸಲಾಗಿದೆ. ಮುಂಜಾವು ಸಂತೋಷ ಸಂಭ್ರಮಗಳ ಅಂಗವಾಗಿದ್ದರೆ ಮಧ್ಯಾಹ್ನವು ಜಂತೆ ಜಂತೆಗೂ ಕನಸಿನ ಜೇನುಗೂಡು ಕಟ್ಟುತ್ತದೆ. ದಾಂಪತ್ಯದ ಬದುಕು ಅನೇಕ ಬಗೆಯ ಅನುಭವಗಳನ್ನು ಹೊಂದುತ್ತದೆ. ಸಮಯ ಸಾಗಿದ ವಯಸ್ಸಿನ ಜಾರುವಿಕೆ ಅದಕ್ಕೆ ಗೊತ್ತಾಗುವುದೇ ಇಲ್ಲ. ತನ್ನನ್ನೇ ತಾನಿರುವ ಅದಕ್ಕೆ ಲೋಕದ ಪರಿವೇ ಇರುವುದಿಲ್ಲ. ಕೊನೆಗೆ ಸಮಯದ ಬದುಕಿನ ಅರಿವಾದಾಗ ಹಿಡಿದಿಕೋ ಅಲ್ಲೇ ಆ ಗಡಿಯಾರಗಳ ಮುಳ್ಳು ಭದ್ರ ಎಂಬ ತವಕ. ನೋಡಿದ್ರಲ್ಲ, ಕವಿಯು ಅದ್ಭುತವಾದ ಕಲ್ಪನೆಯೊಂದಿಗೆ ಇವೆಲ್ಲ ಕವನಗಳನ್ನು ರಚಿಸಿದ್ದಾರೆ.
ಆದರೆ ಸಮಯ ನಿಲ್ಲುವುದೇ? ಅದು ಯಾರಿಗೂ ಕಾಣುವುದಿಲ್ಲ, ನಿಲ್ಲುವುದೂ ಇಲ್ಲ. ಆಗ ನಾ ಬಂದುದೆಲ್ಲಿಂದು, ನನ್ನ ಗುರಿಯೇನು ಎಂಬ ಬದುಕಿನ ಅರ್ಥದ ಹುಡುಕಾಟ ಪ್ರಾರಂಭವಾಗುತ್ತದೆ. ಬದುಕು ಪೂರ್ಣ ವಿರಾಮವನ್ನು ಪಡೆಯುತ್ತದೆ. ಕಾರಣ, ಮನುಷ್ಯನು ಬದುಕಿನಲ್ಲಿ ಸಾಧಿಸಬೇಕಾದದ್ದು ಬಹಳಷ್ಟಿದೆ. ಅದನ್ನು ಸಾಧಿಸುವುದು ಹೇಗೆ ಎಂಬ ಚಿಂತನೆಗೆ ತೊಡಗಿ ಅದರಲ್ಲಿ ಕಾರ್ಯೋನ್ಮುಖವಾಗಬೇಕೆಂಬುದು ಕವನದ ಆಶಯವಾಗಿದೆ. ಹಾಗಾದರೆ ಮತ್ತೊಂದು ಕವನ ನೋಡೋಣ, ಪುರುಷ ಸೂಕ್ತ. ಭಾರತವನ್ನು ಪುರುಷ ರೂಪದಲ್ಲಿ ಕಾಣಲಾಗಿದೆ. ಈ ಭಾರತ ಪುರುಷನಿಗೆ ಕಣ್ಣು ಸಾವಿರ, ಕೈ ಸಾವಿರ, ಕಾಲು ಸಾವಿರ, ತಲೆ ಸಾವಿರ. ಅದರ ಕಾಲಡಿಯಲ್ಲಿ ಕಡಲು, ತಲೆಯಲ್ಲಿ ಹಿಂದೂ ಮಹಾಸಾಗರವಿದ್ದು, ದೇಹದಾದ್ಯಂತ ವಿವಿಧ ಜನಪದ ಅಂದರೆ ಅನೇಕ ಬಗೆಯ ಸಂಸ್ಕೃತಿಗಳಿವೆ. ಆದರೂ ವೈವಿಧ್ಯತೆಯಲ್ಲಿ ಐಕ್ಯತೆ ಇದೆ, ಬಂಧು ಹೃದಯವಿದೆ. ಸ್ನೇಹ, ಪ್ರೀತಿ, ವಿಶ್ವಾಸ, ಕರುಣೆ ಈ ಪುರುಷನ ಮಂತ್ರವಾಗಿದೆ. ಈ ಪುರುಷನ ಸಿಟ್ಟು ಆವೇಗಗಳು ಕ್ರಾಂತಿಯ ಕಹಳೆಯಾಗಿ ಎಂದು ಮುಂತಾದ ಭಾರತ ಪುರುಷನ ಸ್ವರೂಪ ದರ್ಶನವನ್ನು ನೀಡಿದ್ದಾರೆ. ಹೀಗೆ ಇದೊಂದು ಸುಂದರವಾದ ರೂಪಾತ್ಮಕ ಕವನವಾಗಿದ್ದು ದೇಶಪ್ರೇಮವನ್ನು ಅರ್ಥಗೊಳಿಸುತ್ತದೆ. ಹಾಗಾದರೆ ಇನ್ನೊಂದು ಕಡೆಯದಾಗಿ ಒಂದು ಕವನ ನೋಡೋಣ, ಸ್ತ್ರೀ ಅಂತ. ಪ್ರಕೃತಿಯನ್ನು ಮಾತೆಯೆಂದು, ಸ್ತ್ರೀ ಎಂದು ಕರೆಯಲಾಗುತ್ತದೆ. ಚೇತನ ಚೇತನಗಳಿಗೆ ಮೂಲ ಶ್ರೋತಳಾಗಿರುವ ಆಕೆ ಮಮತಾಮಯಿ ಆಗಿದ್ದಾಳೆ. ಸೃಜನ ಕ್ರಿಯೆಯ ಸೆಲೆಯಳಾಗಿದ್ದಾಳೆ. ಅವಳಿಲ್ಲದೆ ಜೀವಿಗೆ ಆಧಾರವಿಲ್ಲ, ಹುಟ್ಟಿಲ್ಲ. ಬಯಲ ಹಸುರ ನೀಗಿಸುವ, ಪ್ರಕೃತಿಗೆ ಕೋಡು ಮೂಡಿಸುವ ಅವಳನ್ನು ಯಾವ ಹೆಸರಿನಿಂದ ಕರೆಯಲು ಸಾಧ್ಯ ಎಂದು ಕವಿ ಆಲೋಚನೆಗೆ ಒಳಗಾಗಿ ಸ್ತ್ರೀ ಎಂಬ ಪದದಲ್ಲಿ ಎಲ್ಲವೂ ಅಡಗಿದೆ ತಾನೇ, ಹೀಗಿರುವಾಗ ಬೇರೆ ಪದವೇಕೆ ಎಂಬ ನಿರ್ಧಾರಕ್ಕೆ ಬರುತ್ತಾನೆ. ಹೀಗೆ ಸರ್ವಜೀವತಾದೆಯ ಪ್ರೀತಿ, ಕರುಣೆ, ದಯೆ ಮುಂತಾದ ಗುಣಗಳ ಸ್ಮರಣೆಯೊಂದಿಗೆ ಅವಳ ಮಹಿಮೆಯನ್ನು ಕಾಣಬಹುದು. ನೋಡಿದ್ರಲ್ಲ, ಕವಿಯು ಸ್ತ್ರೀ ಎಂಬ ಕವನದಲ್ಲಿ ಎಷ್ಟು ಮುದ್ದಾಗಿ ಕವನವನ್ನು ರಚಿಸಿದ್ದಾರೆ. ಹಾಗಾದರೆ ನೋಡಿದ್ರಲ್ಲ, ಸ್ತ್ರೀ, ಪುರುಷ ಸೂಕ್ತ ಹಾಗೂ ಮಬ್ಬಿನಿಂದ ಮಬ್ಬಿಗೆ, ದೇವಶಿಲ್ಪಿ ಎಂಬ ಅನೇಕ ಕವನಗಳ ಬಗ್ಗೆ ನಾವು ವಿವರವಾಗಿ ವಿಶ್ಲೇಷಣೆ ನೋಡಿದ್ವಿ. ಹಾಗಾದರೆ ಈಗ ಕವಿಯ ಕೊನೆ ದಿನಗಳ ಬಗ್ಗೆ ನೋಡೋಣ.
ಕುವೆಂಪು ಅವರ ನಂತರ ರಾಷ್ಟ್ರಕವಿ ಗೌರವಕ್ಕೆ ಪಾತ್ರರಾದವರು ನಮ್ಮ ಹೆಮ್ಮೆಯ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ ಅವರು. ಇಂತಹ ಅದ್ಭುತ ಕವಿಯು 23-12-2013ರಲ್ಲಿ ಬೆಂಗಳೂರಿನ ಬನಶಂಕರಿಯಲ್ಲಿ ನಿಧನರಾದರು. ಅವರೇ ನಮ್ಮ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ ಅವರು. ಹಾಗಾದರೆ ಇಂದಿನ ತರಗತಿಯಲ್ಲಿ ಡಾಕ್ಟರ್ ಶಿವರುದ್ರಪ್ಪ ಅವರ ಪೂರ್ತಿಯಾಗಿ ಕವಿ ಪರಿಚಯನ ನಾವು ಮಾಡ್ಕೊಂಡ್ವಿ, ಅವರ ಕವನಗಳ ಬಗ್ಗೆ ವಿಶ್ಲೇಷಣೆಯನ್ನು ನೋಡಿದ್ವಿ. ಹಾಗಾದರೆ ಮುಂದಿನ ತರಗತಿಯಲ್ಲಿ ಮತ್ತೆ ಇನ್ನೊಬ್ಬ ಕವಿಯ ಬಗ್ಗೆ ನಿಮ್ಮ ಮುಂದೆ ಬರ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆದಷ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.